ವ್ಯಕ್ತಿಯೊಬ್ಬನ ಗುಪ್ತಾಂಗದಲ್ಲಿ Nut ಸಿಲುಕಿಕೊಂಡಿರುವ ವಿಚಿತ್ರ ಘಟನೆಯೊಂದು ಕೇರಳದಲ್ಲಿ ನಡೆದಿದೆ. 46 ವರ್ಷದ ವ್ಯಕ್ತಿಯೊಬ್ಬರು ಕುಡಿದು ಮಲಗಿದ್ದ ವೇಳೆ ಯಾರೋ ಕಿಡಿಗೇಡಿಗಳು ತನ್ನ ಗುಪ್ತಾಂಗಕ್ಕೆ Nut ಹಾಕಿದ್ದಾರೆ ಎಂದು ಆ ವ್ಯಕ್ತಿ ವೈದ್ಯರ ಬಳಿ ಹೇಳಿದ್ದಾನೆ. ಕೇರಳದ ಕಾಸರಗೋಡು ಸಮೀಪದ ಕಾಞಂಗಾಡಿನಲ್ಲಿ ಈ ವಿಚಿತ್ರ ಘಟನೆ ನಡೆದಿದ್ದು, ಗುಪ್ತಾಂಗದ ಸುತ್ತಲೂ ಸುಮಾರು 1.5 ಇಂಚಿನ ಸಿಲುಕಿಕೊಂಡಿದ್ದ Nut ತೆಗೆಯಲು ಆ ವ್ಯಕ್ತಿ 2 ದಿನಗಳ ಕಾಲ ಪ್ರಯತ್ನಿಸಿದ್ದಾರೆ. ಎಷ್ಟು ಪ್ರಯತ್ನ ಪಟ್ಟರೂ ಸಹ ಅವರಿಗೆ ಅದನ್ನು ತೆಗೆಯಲು ಸಾಧ್ಯವಾಗಲಿಲ್ಲ. ಗುಪ್ತಾಂಗ, ಜನನಾಂಗ ಕ್ಕೆ ಬಿಗಿಯಾಗಿ Nut ಸಿಲುಕೊಂಡ ಪರಿಣಾಮ ಗುಪ್ತಾಂಗದಲ್ಲಿ ಊತ ಉಂಟಾಗಿದ್ದು, ಮೂತ್ರ ವಿಸರ್ಜನೆ ಮಾಡುವುದಕ್ಕೂ ಅವರು ಚಡಪಡಿಸಿದ್ದಾರೆ. ಕೊನೆಗೆ ವಿಧಿ ಇಲ್ಲದೆ ಆ ವ್ಯಕ್ತಿ ರಾತ್ರಿ ಜಿಲ್ಲಾಸ್ಪತ್ರೆಯ ವೈದ್ಯರ ಬಳಿ ಬಂದಿದ್ದಾನೆ. ಇನ್ನು Nut ಸಿಕ್ಕಿಸಿಕೊಂಡ ವ್ಯಕ್ತಿ ವೈದ್ಯರ ಬಳಿ ಬಂದ ಹಿನ್ನೆಲೆಯಲ್ಲಿ ಆಸ್ಪತ್ರೆಯ ವೈದ್ಯರು ಕೂಡ ವ್ಯಕ್ತಿಯ ಗುಪ್ತಾಂಗದಲ್ಲಿ ಸಿಲುಕಿದ್ದ Nut ತೆಗೆಯಲು ತಮಗೆ ತಿಳಿದ ಎಲ್ಲಾ ಸಾಹಸವನ್ನು ಮಾಡಿದ್ದಾರೆ. ಆದರೆ ತಮ್ಮೆಲ್ಲ ಪ್ರಯತ್ನಗಳು ವಿಫಲವಾಗಿವೆ. ಕೊನೆಯ ಪ್ರಯತ್ನವಾಗಿ ಆಸ್ಪತ್ರೆಯ ವೈದ್ಯರು ಕಾಞಂಗಾಡ್ನ ಅಗ್ನಿಶಾಮಕ ಇಲಾಖೆಗೆ ಸಂಪರ್ಕಿಸಿ ಅಲ್ಲಿಂದ ರಕ್ಷಣಾ ತಂಡವೊಂದನ್ನು ಕರೆಸಿದ್ದಾರೆ. ಆಸ್ಪತ್ರೆಗೆ ಆಗಮಿಸಿದ ಅಗ್ನಿಶಾಮಕ ದಳದ ಅಧಿಕಾರಿ ಕೆ.ಎಂ. ಶಿಜು ನೇತೃತ್ವದ ರಕ್ಷಣಾ ತಂಡವೊಂದು ಕಟಿಂಗ್ ಯಂತ್ರದ ಸಹಾಯದಿಂದ 1.5 ಗಂಟೆಗೂ ಅಧಿಕ ಕಾಲ ಪ್ರಯತ್ನ ಮಾಡಿ ಕಡೆಗೂ ವ್ಯಕ್ತಿಯ ಗುಪ್ತಾಂಗಕ್ಕೆ ಸಿಲುಕಿದ್ದ ನಟ್ನು ಹೊರತೆಗೆಯಲು ಸಫಲರಾಗಿದ್ದಾರೆ.